ಅಬ್ಬೇನಹಳ್ಳಿ ಗ್ರಾಮದ ನೂತನ ಕರಿಗಲ್ಲು ಪ್ರತಿಷ್ಠಾಪನಾ ಮತ್ತು ಧರ್ಮಸಭೆಯಲ್ಲಿ ಸಿದ್ದಲಿಂಗ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಶ್ರೀ ಭಾಗವಹಿಸಿದ್ದಾರೆ. ಇನ್ನು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶ್ರೀಗಳು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ದು, ಅಬ್ಬೇನಹಳ್ಳಿ ಗ್ರಾಮಕ್ಕೆ ಉತ್ತಮ ಮಳೆ ಬೆಳೆ ಶಾಂತಿ ನೆಮ್ಮದಿ ನೆಲೆಸಲಿ ಎಂದು ಹೇಳಿದರು. ಈ ನಾಡು ಸಮೃದ್ಧಿ ಮಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆಯಲ್ಲಿ ಬೆಲೆ ಸಿಕ್ಕು ಈ ದೇಶದ ಬೆನ್ನೆಲುಬು ಅನ್ನದಾತ ರೈತರ ಬದುಕು ಉತ್ತಮವಾಗಲಿ. ಇನ್ನು ಗ್ರಾಮದಲ್ಲಿ ಪ್ರತಿಯೊಬ್ಬರಿಗೂ ವ್ಯಾಪಾರ ಉದ್ಯೋಗ ವಧು-ವರರ ಕಲ್ಯಾಣ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯ ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ದೇಶಭಕ್ತ ವಿದ್ಯಾ ವಿನಯ ಸಂಸ್ಕಾರವುಳ್ಳ ಮಕ್ಕಳು ಹುಟ್ಟಲಿ. ಇನ್ನು ಗ್ರಾಮದಲ್ಲಿ ಅಸಮಾನತೆ ಜಾತಿ ಭೇದ ಭಾವವಿಲ್ಲದೆ ಈ ದೇಶದ ಸತ್ಪ್ರಜೆಗಳು ನಾವೆಲ್ಲ ಭಾರತ ಮಾತೆಯ ಮಕ್ಕಳು ಎಂದು ಗ್ರಾಮಸ್ಥರಿಗೆ ಆಶೀರ್ವಚನ ನೀಡಿದರು. ಇನ್ನು ಜಗತ್ತಿನಲ್ಲಿ ಅತಿ ಹೆಚ್ಚು ಮಠ ಮಂದಿರಗಳು ದೇವಸ್ಥಾನಗಳು ಹೊಂದಿರುವ ದೇಶ ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಗುಡಿ ಗುಂಡಾರಗಳು ಎಲ್ಲಿ ಕಾಣಲು ಸಾಧ್ಯವಿಲ್ಲ. ನಮ್ಮ ದೇಶದಲ್ಲಿ ಕಲ್ಲು ಮಣ್ಣು ಗಿಡ ಸೂರ್ಯ ಚಂದ್ರ ಅಗ್ನಿ ಭಗವಂತ ಹುಟ್ಟಿರುವಂತೆ ಪೂಜೆ ಸಲ್ಲಿಸುತ್ತೇವೆ. ಏಕೆಂದರೆ ಪ್ರತಿಯೊಬ್ಬರಲ್ಲಿ ಉಪಕಾರ ಮತ್ತು ಪರೋಪಕಾರ ಗುಣಗಳು ಹೊಂದಿರುವ ದೇಶ ನಮ್ಮದು. ಪೂರ್ವಿಕರು ಗಿಡ ಮರಗಳನ್ನು ಪೂಜೆ ಯಾಕೆ ಮಾಡ್ತಾರೆ ಎಂದರೆ ಪ್ರಾಣವಾಯು ಶಕ್ತಿ ಗಿಡ ಮರಗಳಲ್ಲಿ ಇವೆ. ಗಿಡ ಮರಗಳು ಕೇವಲ ಹಣ್ಣು ನೆರಳು ಕೊಡುವುದಲ್ಲದೆ ಆಕ್ಸಿಜನ್ ಮತ್ತು ಮರದ ಮರ ಕಡಿದ ನಂತರ ಮಂಚ, ಕಿಟಕಿ, ಡೋರ್ ಹೀಗೆ ಅನೇಕ ಉಪಯೋಗಗಳನ್ನು ಪಡೆಯುವಂತೆ ಶಕ್ತಿ ಗಿಡ ಮರಕ್ಕೆ ಇದೆ. ಆದ್ದರಿಂದ ಗ್ರಾಮದಲ್ಲಿ ನೂತನ ಕರಿಗಲ್ಲು ಪ್ರತಿಷ್ಠಾಪನೆ ಮಾಡಿರುವುದು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಶಕ್ತಿ ನೀಡಿದೆ ಎಂದು ಅವರು ತಿಳಿಸಿದರು.
ಗೊಳ್ಳಲಿ, ಎಲ್ಲರ ವ್ಯವಹಾರ ವ್ಯಾಪಾರ ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನ ಅಪೇಕ್ಷೆ ದಂಪತಿಗಳಿಗೆ ದೇಶಭಕ್ತ ವಿದ್ಯಾ ವಿನಯ ಸಂಸ್ಕಾರವಂತ ಧರ್ಮವಂತ ಮಕ್ಕಳು ಹುಟ್ಟುವಂತಾಗಲಿ. ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಇವತ್ತು ವಿಶೇಷವಾಗಿ ಅಬ್ಬೇನಹಳ್ಳಿ ಗ್ರಾಮದಲ್ಲಿ ಕರಿಗಲ್ಲು ಸ್ಥಾಪನೆಯ ಸಮಾರಂಭ. ನಿಮಗೆಲ್ಲ ಗೊತ್ತದ, ಜಗತ್ತಿನೊಳಗೆ ಅತಿ ಹೆಚ್ಚು ಮಠ ಮಂದಿರಗಳನ್ನ ದೇವಸ್ಥಾನಗಳನ್ನು ಹೊಂದಿರತಕ್ಕಂಥ ದೇಶ ಯಾವುದು? ಭಾರತ ದೇಶ. ಈ ದೇಶದಲ್ಲಿರೋಷ್ಟು ಗುಡಿ ಗುಂಡಾರಗಳನ್ನ ಎಲ್ಲೂ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ದೇಶದೊಳಗ ಕಲ್ಲನ್ನು ಪೂಜೆ ಮಾಡ್ತೀವಿ, ಮಣ್ಣನ್ನು ಪೂಜೆ ಮಾಡ್ತೀವಿ, ಕಟ್ಟಿಗೆನೂ ಪೂಜೆ ಮಾಡ್ತೀವಿ, ಗಿಡನೂ ಪೂಜೆ ಮಾಡ್ತೀವಿ. ಸೂರ್ಯ, ಚಂದ್ರ, ಬೆಂಕಿ, ಗಾಳಿ, ಪ್ರಕೃತಿಯಲ್ಲಿ ಭಗವಂತ ಕೊಟ್ಟಿರ್ತಕ್ಕಂಥ ಏನೆಲ್ಲ ವಸ್ತುಗಳದಾವ ಅವೆಲ್ಲವುಗಳನ್ನ ಪೂಜೆ ಮಾಡತಕ್ಕಂಥ ಪರಂಪರೆ ಎಲ್ಲಾದ್ರೂ ಇದ್ರೆ ಅದು ಭಾರತ ದೇಶದೊಳಗೆ ಐತಿ. ಯಾಕಂದ್ರೆ ಪ್ರತಿಯೊಂದರಲ್ಲೂ ಕೂಡ ಪರೋಪಕಾರದ ಗುಣ ಅದ, ನಮಗೆಲ್ಲ ಉಪಯೋಗಕಾರಿಯಾಗ್ಯದ, ನಮಗೆಲ್ಲ ಉಪಕಾರ ಮಾಡ್ತದ ಅನ್ನುವಂತಹ ಭಾವನೆ ಇರೋದ್ರಿಂದ ಅದೆಲ್ಲವನ್ನು ನಾವು ಪೂಜೆ ಮಾಡ್ತೀವಿ. ಅದಕ್ಕೆ ಒಬ್ಬ ಸುಭಾಷಿತಕಾರ ಹೇಳೋದು, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾರ್ಥ ಮಿದಂ ಶರೀರಂ ಅಂತ ಹೇಳ್ತಾರೆ. ಅಂದ್ರೆ ನಿಮಗೆಲ್ಲ ಗೊತ್ತದ, ಗಿಡ ಮರಗಳನ್ನ ಯಾಕೆ ಪೂಜೆ ಮಾಡ್ತಾರೆ ನಮ್ಮ ಹಿರಿಯರು? ಈಗಿನವರು ಅದನ್ನ ಮೂಢನಂಬಿಕೆ ಅಂತಾರೆ. ಆದ್ರ ಅದ್ರೊಳಗ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ ಅನ್ನುವಂಥದ್ದನ್ನ ಇವತ್ತು ವಿಜ್ಞಾನ ಹೇಳ್ತದ. ವಿಜ್ಞಾನ ಏನ್ ಹೇಳ್ತದ? ಆಕ್ಸಿಜನ್ ಕೊಡ್ತದ ಅಂತ ಹೇಳ್ತದ. ಇದು ಯಾರಿಗೆ ಗೊತ್ತಿತ್ತು? ಮೊದ್ಲು ಗೊತ್ತಿರ್ಲಿಲ್ಲ. ವಿಜ್ಞಾನ ಕಂಡು ಹೇಳ್ತು. ಆ ನಮ್ಮ ಭಾರತ ದೇಶದ ಜನ ಇದ್ರೊಳಗ ಪ್ರಾಣವಾಯುವನ್ನು ಕೊಡ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳಿ ಮೊದಲಿನಿಂದಲೇ ಗಿಡ ಮರ ಪೂಜೆ ಮಾಡ್ಕೊಂಡ್ ಬಂದಂತ ಸಂಸ್ಕೃತಿ ಯಾವ ದೇಶದಲ್ಲಿದೆ ಅಂದ್ರೆ ಅದು ಭಾರತ ದೇಶದೊಳಗ ಐತಿ.